Hi hello ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಏನಪ್ಪ ಇವಳು ಬ್ಲೌಸ್ ಬಿಚ್ಕೊಂಡು ಕುತ್ಕೊಂಡಿದ್ದಾಳೆ ಅಂದ್ಕೊಂಡಿದ್ದೀರಾ? ನಮ್ಮ ಅಪ್ಪನ ಮನೆಗೆ ಬಂದಿದ್ದೀನಿ, ಆದರೆ ಯಾವ ಬ್ಲೌಸು ಆಗ್ತಾನೆ ಇಲ್ಲ. ನಮ್ಮ ಅಮ್ಮನ ಬ್ಲೌಸ್ ಕೇಳಿದ್ರೆ ಎಲ್ಲೋ ಇಕ್ಕಿದ್ದೀನಿ ಇಲ್ಲ ಅಂತಿದ್ದಾರೆ. ಇವೆಲ್ಲ ನನ್ನ ಯಾವ ಸೀರೆ ಇವು? ನಾನು ಸುಮ್ಮನೆ ಸುಮ್ಮನೆ ತಗೊಂಡಿರೋ ಸೀರೆಗಳು ಇವು.
M S C.
ಸೊ ಇವತ್ತು ಸುಮ್ಮನೆ ಸಿಂಪಲ್ ಆಗಿ ಒಂದು ಫೋಟೋ ಶೂಟ್ ಮಾಡ್ಕೊಳೋಣ ಅಂತ ಹೇಳಿ ರೆಡಿ ಆಗೋಣ ಅಂತ ಹೇಳಿ ಈಗ ಆಲ್ರೆಡಿ ಫೈವ್ ಓ ಕ್ಲಾಕ್ ಆಗಿದೆ. ನಾವು ತೋಟದ ಹತ್ರ ಹೋಗೋಣ ಫೋಟೋ ತಕ್ಕೊಳಕ್ಕೆ ಅಂದರೆ ನನ್ನ ತಂಗಿ ಬೇಗ ಅಂತಿದ್ದಾಳೆ. ಸೊ ಇಲ್ಲೇ ಸಿಂಪಲ್ ಆಗಿ ತಕ್ಕೊಳೋಣ ಅಂತ ರೆಡಿ ಆಗ್ತಾ ಇದ್ರೆ ಬ್ಲೌಸೇ ಆಗ್ತಾ ಇಲ್ಲ. ಅದಕ್ಕೆ ಬಿಚ್ಚುತ್ತಾ ಇದ್ದೀನಿ. ಇನ್ನು ಬಿಚ್ಚಿದ್ರು ಕೂಡ ಆಗುತ್ತೆ ಅನ್ನೋ ನಂಬಿಕೆ ನನಗಿಲ್ಲ. ಯಾಕಂದರೆ ನಾನು ಈ ಬ್ಲೌಸ್ ಹೊಲ್ದಾಗ ತುಂಬ ಸ್ಲಿಮ್ ಆಗಿದ್ದೆ, ಈಗ ಸ್ವಲ್ಪ ಫ್ಯಾಟಿ ಆಗೋಗ್ಬಿಟ್ಟಿದ್ದೀನಿ. I think ಈ ಬ್ಲೌಸ್ ಹೊಲಿಸಿದಾಗ ನಾನೊಂದು around forty five K Gs ಇದ್ನೇನೋ ಅಷ್ಟೇ. ಬಟ್ ಇವಾಗ ನಾನು ಹತ್ತತ್ರ ಒಂದು ಸಿಕ್ಸ್ಟೀಸ್ ಕೆ ಜಿ ಇರೋದ್ರಿಂದ ಬ್ಲೌಸ್ ಆಗೋದು ತುಂಬಾ ಕಷ್ಟ ಇದೆ. ಆ ಕಾರಣಕ್ಕೆ ಹ್ಞೂ ನಮ್ಮ ಲಿಟಲ್ ಬಾಯ್ ಅಮ್ಮು ಆಯ್ ಮಾಡೆ, ಸಬ್ಸ್ಕ್ರೈಬ್ ಆಗಿ, subscribe subscribe ಆಗಿ, ಸಬ್ಸ್ಕ್ರೈಬ್ ಆಗಿ.
I I ನಾನು ಐಕೊಂಡಿರೋದು ಯಾಕೆ?
ಏನಪ್ಪ ನಂದೇ ಕಣೆ ಬಂಗಾರ.
ಯಾರು ಚೀರ?
ಓಕೆ, ರೆಡಿ ಆಗ್ಬಿಟ್ಟು ಬರೋಣ ಬನ್ನಿ. ನಾನೇನು ಜಾಸ್ತಿ ಮೇಕಪ್ ಮಾಡ್ಕೊಳಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ವೆರಿ ಸಿಂಪಲ್ ಮೇಕಪ್ ನಮ್ಮದು. ಊರಿಗೆ ಬರಬೇಕಾದ್ರೆ ಎಲ್ಲ ತಗೊಬರ್ಬೇಕಾಗಿ ಸರ ತುಂಬಾ ಟೈಟ್ ಆಗಿರೋ ಕಾರಣ ನಮ್ಮ ಬಿಂದುಗೆ ಹೇಳ್ತಾ ಇದ್ದೆ, ತುಂಬ ಫ್ಯಾನ್ ಗಾಳಿ ಸೌಂಡು ಇದೆ, ಯಾಕಂದರೆ ತುಂಬಾ ಸೆಕೆ ಊರಲ್ಲಿ, ಆ ಕಾರಣಕ್ಕೆ. ಸೊ ಏನು ಮಾಡ್ತೀರಾ ಆ್ಯಕ್ಚುಲಿ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಫೋಟೋ ತೆಗೆಸ್ಕೋಬೇಕು ಅಂತ ಡಿಫ್ರೆಂಟಾಗಿ ರೆಡಿ ಆಗಿ ಬಂದರೆ ನನ್ನ ಸೆಕೆ ನೀರು ನನ್ನ ಫೋಟೋ ತೆಗಿಯೋಕ್ಕೆ ಎಂಕರೇಜೇ ಮಾಡ್ತಾ ಇಲ್ಲ. ಸೊ ಫೋಟೋಗಳು ಯಾವ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಫೋಟೋ ತೆಗಿಯೋದು ಪ್ರಾಬ್ಲಮ್ ಅಲ್ಲ ಇದು. ಹೇಳಬೇಕು ಅಂದರೆ ಹೇಳಬೇಕು ಅಂದರೆ ನನಗೆ ತುಂಬಾ ಸ್ವೆಟ್ಟು ನೋಡ್ಬೋದು ಇಲ್ಲಿ ಯಾವ ರೀತಿಯಾಗಿ ಆಗ್ತಿದೆ ಅಂತ. ಬಿಸಿಲು ಕೂಡ ಇಲ್ಲ, ಆದ್ರೂ ಕೂಡ ಈ ರೇಂಜಿಗೆ ಫೋಟೋ ಶೂಟ್ ಮಾಡಿಸ್ಕೊಳಕ್ಕಾಗಲೇ ಇಲ್ಲ. ಒಂದೆರಡು ಫೋಟೋ ಚೆನ್ನಾಗಿ ಬಂದಿರ್ಬೋದು ಅಷ್ಟೇ. ಫೋಟೋ ತೆಗ್ದವರು ನನ್ನ ತಂಗಿ ಬಿಂದು ಅವರು, ಅವರು ಕ್ರೆಡಿಟ್ ನನಗೆ ಕೊಡಬೇಕು ಅಂತ ಹೇಳಿದರು ಮುಂಚೆಗೇನೆ. So I am giving to credit ಆ credit to her only, her ಅಲ್ವಾ, ಹರ್ ಓನ್ಲಿ. ಸೊ ಇದಿಷ್ಟೇ ಇದು ಸೀರೆ.
ಇಷ್ಟೇ ಆಯಿತು, ಸಿಂಪಲಾಗಿ ರೆಡಿ ಆಗಿದ್ದೆ. ಬಟ್ ಫೋಟೋಸೇ ಒಂದು ಚೆನ್ನಾಗಿ ಬಂದಿಲ್ಲ, ನನ್ನ ಸ್ಮೈಲ್ ಆಗಿಲ್ಲ, ಆರ್ಟಿಫಿಷಿಯಲ್ ಅನಿಸ್ತಿದೆ. ಮತ್ತು ಸೆಕೆ ನೀರು ಬೇರೆ, ನಮ್ಮೂರಲ್ಲಿ ಜನಗಳು ಒಂದ್ಸತಿ ತೋರಿಸ್ಬಿಡು ಬಿಂದು, ನಮ್ಮ ಮನೆ ಈ ರೀತಿಯಾಗಿ ಇದೆ. ಸಣ್ಣ ಸಣ್ಣಗೆಲ್ಲ ನಿಂತ್ಕೊಂಡು ಸಣ್ಣ ಸಣ್ಣಗೆಲ್ಲ ನಿಂತ್ಕೊಂಡು ನೋಡ್ತಾ ಇರೋ ಕಾರಣ ನನಗೆ ಫೋಟೋ ತೆಗೆಸ್ಕೊಳಕ್ಕೆ ಆಗ್ತಾ ಇಲ್ಲ. ಸೊ ಆ ಫೋಟೋ ತೆಗೆಸ್ಕೊಳೋದ್ಕಿಂತ ಸ್ವೆಟ್ ಬೇರೆ, ತುಂಬಾ ಸ್ವೆಟ್ ಇದೆ. ಇವಾಗ ನಾವು ಬ್ಯಾಕ್ ಹೋಗ್ತಾ ಇದ್ವಿ ಮನೆಗೆ. ನೋಡ್ಬೋದು, ಇದು ನನ್ನ ಬ್ಯಾಗ್. ಸುಮ್ಮನೆ ಸಿಂಪಲ್ ಅಷ್ಟೇ, ಏನೋ ಒಂದು ಆಸೆ ಅಂತ ತೆಗೆಸ್ಕೋಬೇಕು. maternity ಫೋಟೋಶೂಟ್ ಖಂಡಿತವಾಗ್ಲೂ ನಾನು ಮಾಡಿಸ್ಕೋಬೇಕು ಅಂತ ಆಸೆ ಇದೆ, ಖಂಡಿತವಾಗ್ಲೂ ಮಾಡಿಸ್ಕೊತೀನಿ ಅಂತ
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಹೇಳ್ತಾ ಈ ಬ್ಲಾಗ್ ಅಂತೂ ಮುಗಿಸ್ಬೇಕಾ ಇಲ್ಲಿಗೇನೆ? ಏನು ಮಾತಾಡೋಣ?
ನೆಕ್ಸ್ಟ್.
ಫೋಟೋ ತೆಗಿಯೋದು, ಇನ್ನೇನು ರೀಲ್ಸ್ ಮಾಡ್ಬೇಕಾಯ್ತು ಒಂದು ಬಿಂದು, ಯಾವುದೋ ಒಂದು ರೀಲ್ಸ್ ಮಾಡೋಣ.
ಇನ್ನು ಫೋಟೋಶೂಟ್ ಆದಮೇಲೆ ಯೂಶ್ವಲಿ ನಮ್ಮ ಮನೆ ಪಕ್ಕದಲ್ಲೇ ಹಳ್ಳ ಇರೋದು, ಅಂದರೆ ಕೆಲವರು ತೊರೆ ಅಂತ ಕರೀತಾರೆ, ನಮ್ಮೂರ ಕಡೆ ಸೈಡೆಲ್ಲ ಹಳ್ಳ ಅಂತಲೇ ಕರೀತಾರೆ. ನನ್ನ ಮಗ ಆಟ ಆಡೋಕೆ ಹೋಗೋಣ ಅಂತ ಹೇಳಿ ಮನೆಯಲ್ಲಿ ಊರಲ್ಲಿರೋ ಇರೋ ಬರೋ ಆಟ ಸಾಮಾನು ಟಾಯ್ಸ್ಗಳನ್ನೆಲ್ಲ ತಗೊಬಂದಿದ್ದು ನಮ್ಮೂರ ಹಳ್ಳ. ನೋಡ್ಬೋದು ಎಷ್ಟು ಕ್ಲೋಸ್ ಆಗಿದೆ ಅಂತ. ಮಳೆ ಬಂದು ಹಳ್ಳ ಬಂದಾಗ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಹಳ್ಳಿ ಕಡೆ ಸೈಡ್ ಅಂದರೆ ಈ ರೀತಿಯಾಗಿ ಯಾರನ್ನ ಒಬ್ಬರು ಕೂತ್ಕೊಂಡ್ರೆ ಎಲ್ಲರೂ ಹೋಗಿ ಮಾತಾಡ್ಕೊಂಡು ಕೂತ್ಕೊತಾರೆ. ಸೊ ಅದು ಇಲ್ಲ ತುಂಬಾ ಖುಷಿ ಕೊಡುವಂಥ ವಿಷಯ ನಮ್ಮೂರ ಕಡೆ ಸೈಡು. ಇನ್ನು ನಾನು ನನ್ನ ಮಗ ಆಟ ಆಡ್ತಿದ್ದ, ಇದು ನಮ್ಮ ಅಕ್ಕನ ಮಗ ಅವನು, ಇದು ನನ್ನ ತಂಗಿ. ಇವರೇ ವೀಡಿಯೋ ಅಂದರೆ ಫೋಟೋ ತೆಗ್ದಿದ್ದು. ಬಟ್ ಇನ್ನೂ ಚೆನ್ನಾಗಿ ತೆಗಿತಿದ್ಲು ಅವಳು. ಬಟ್ ಏನು ಮಾಡ್ತೀರ, ತುಂಬಾ ನನಗೆ ಸೆಕೆ ನೀರು ಇರೋ ಕಾರಣ ಫೋಟೋಸ್ ಇವೇ ಬಂದಿದ್ದು. ಕೇವಲ ಒಂದು ನಾಲ್ಕೈದು ಫೋಟೋಸ್ ಅಷ್ಟೇ ಚೆನ್ನಾಗಿ ಬಂದಿದ್ದು. ಅದು ಬೇರೆ ಊರಲ್ಲೇ ಅಂದಮೇಲೆ ಯಾರನ್ನೊಬ್ರು ಫೋಟೋ ತೆಗಿತಿದ್ದಾರೆ ಅಂದರೆ ನೋಡಿ ನಿಂತ್ಕೊಂಡು ನೋಡೋ ಜನ ಜಾಸ್ತಿ, ಮುಜುಗರ ಸ್ವಲ್ಪ. ನಾವು ತೋಟದ ಹತ್ರ ಹೋಗಿ ಫೋಟೋ ತೆಗೆಸ್ಕೊಳ್ಳೋಣ ಅಂದ್ಕೊಂಡ್ವಿ. ಬಟ್ ನಮ್ಮ ಕಡೆ ಎಲ್ಲ ಪ್ರೆಗ್ನೆಂಟ್ ವುಮೆನ್ನ ಅಂದರೆ ಹಳ್ಳ ದಾಟಿ ಹೋಗ್ಬೇಕಾಗಿರೋ ಕಾರಣ ಕಳಿಸಲ್ಲ, ರೆಡಿಯಾಗಿ ಕಳಿಸಲ್ಲ ಈ ಕಡೆ ಎಲ್ಲ. ಸೊ ನಾನು ಆ ಕಾರಣಕ್ಕೆ ಹೋಗಲಿಲ್ಲ. ಫೋಟೋಶೂಟ್ ಮಾಡಿಸ್ಕೋಬೇಕು ಅಂತ ತುಂಬಾ ಆಸೆ ಇದೆ, ಅದು ಎಲ್ಲಿಗೆ ಹೋಗುತ್ತೋ ನನಗಂತೂ ಗೊತ್ತಿಲ್ಲ. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.